ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ತಾಲಿಬಾನ್ ಇರಲಿ, ಚೀನಾ ಇರಲಿ, ಪಾಕಿಸ್ತಾನವೇ ಇರಲಿ, ಇವರೆಲ್ಲರೂ ಇವತ್ತು ಭಾರತದ ಕಾಲಿಗೆ ಬಿದ್ದಿದ್ದಾರೆ. ಬಹಳಷ್ಟು ಬಾರಿ ಕ್ಷಮೆಯನ್ನು ಕೇಳಿದ್ದಾರೆ. ಈಗ ಭಾರತದೊಂದಿಗೆ ಎದುರು ಮಾತಾಡುವ ಮುಯಿಜು ಸರದಿ ಬಂದಿದ್ದು, ಶೀಘ್ರದಲ್ಲೇ ಭಾರತದ ಮುಂದೆ ಮಂಡಿ ಊರಿ ಕೂಡಲಿದ್ದಾರೆ ಅನ್ನೋ ಊಹಾಪೋಹಗಳು ಹಬ್ಬಿದ್ದವು. ಈಗ ಅದು ಹೀಗೇನೆ ಆಗಿದೆ. Maldives ನ ರಾಷ್ಟ್ರಪತಿ ಮೊಹಮ್ಮದ್ ಮುಯಿಜ್ ಅವರು ತಮ್ಮ ಭಾರತ ವಿರೋಧಿ ಹೇಳಿಕೆಯ ನಂತರ ಸಲಹೆಗಾರರನ್ನ ಒಪ್ಪಿಕೊಂಡಿದ್ದಾರೆ. ಇದ್ದಕ್ಕಿದ್ದಂತೆ ಅವರ ಧ್ವನಿ ಈಗ ಬದಲಾಗಿದೆ. ಅವರು ಈ ಹೇಳಿಕೆ ನೀಡುವ ಮೂಲಕ ಏನು ಹೇಳಿದ್ರು ಅಂದರೆ, ಭಾರತವು ನಮ್ಮ ಹತ್ತಿರದ ಮಿತ್ರನಾಗಿಯೇ ಇರಲಿದೆ ಹಾಗೂ ಮಾಲ್ಡೀವ್ಸ್ಗೆ ಒದಗಿಸುವಂತೆ ನವದೆಹಲಿಯನ್ನ ವಿನಂತಿಸಲಾಗಿದೆ. ಹಾಗೇನೆ ನಿಮ್ಗೆ ಹೇಳೋದಾದ್ರೆ ಗೆಳೆಯರೆ, ಕಳೆದ ವರ್ಷ ಅಂತ್ಯದವರೆಗೆ Maldives ಭಾರತಕ್ಕೆ ಸುಮಾರು 400.9 ಮಿಲಿಯನ್ US dollar, ಅಂದರೆ ಸುಮಾರು 35 ಬಿಲಿಯನ್ ರೂಪಾಯಿಗಳನ್ನು ನೀಡಬೇಕಾಗಿದೆ. ಭಾರತದೊಂದಿಗೆ ಸಮನ್ವಯತೆ ಕುರಿತು ಮಾತನಾಡಿದ ಈ ಮೊಹಮ್ಮದ್ ಮುಯಿಜನ್ನ ಚೀನಾದ ಕಟ್ಟ ಬೆಂಬಲಿಗ ಅಂತಾನೆ ಪರಿಗಣಿಸಲಾಗಿದೆ. ಇವರು ಅಧ್ಯಕ್ಷೀಯ ಚುನಾವಣೆಯ ಸಂದರ್ಭದಲ್ಲಿ ಭಾರತ್ ಔಟ್ ಅನ್ನೋ ಘೋಷಣೆಯನ್ನ ಹೇಳಿದರು. ಆದರೆ ಈಗ ಹಣದ ವಿಷಯ ಬಂದಾಗ ಮೊಯಿಜು ತಮ್ಮ ಅಳಲು ಪ್ರಾರಂಭಿಸಿದ್ದಾರೆ ಹಾಗೂ ಅವರು ಭಾರತದ ಬಗ್ಗೆ ದೊಡ್ಡ ಹೇಳಿಕೆಯನ್ನ ನೀಡಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂದರೆ, ಭಾರತವು Maldivesಗೆ ನೆರವು ನೀಡುವಲ್ಲಿ ಮುಂಚೂಣಿಯಲ್ಲಿರುವ ದೇಶವಾಗಿದೆ ಹಾಗೂ ಅವರು ನಮ್ಮಲ್ಲಿ ಹೆಚ್ಚಿನ ಯೋಜನೆಗಳನ್ನು ಕೂಡ ಜಾರಿಗೆ ತಂದಿದ್ದಾರೆ. ಭಾರತವು Maldivesನ ಎಲ್ಲಕ್ಕಿಂತ ಹತ್ತಿರದ ಪಾಲುದಾರನಾಗೆ ಮುಂದುವರಿಯುತ್ತದೆ. ನಮಗೆ ಪಾರಂಪರಿಕವಾಗಿ ಬಂದಿರುವ ಪರಿಸ್ಥಿತಿಗಳೆಂದರೆ ಭಾರತದಿಂದ ಭಾರಿ ಸಾಲವನ್ನು ತೆಗೆದುಕೊಳ್ಳುವುದು ಮಾಲ್ಡೀವಿಯನ್ ಆರ್ಥಿಕತೆಯು ಸಹಿಸುವುದಕ್ಕಿಂತ ಹೆಚ್ಚಿನದಾಗಿದೆ. ಆದ್ದರಿಂದ ನಾವು ಈ ಸಾಲಗಳ ಮರುಪಾವತಿ ಪ್ರಕ್ರಿಯೆಯಲ್ಲಿ ಪರಿಹಾರಕ್ಕಾಗಿ ಭಾರತದೊಂದಿಗೆ ಚರ್ಚಿಸುತ್ತಿದ್ದೇವೆ. ಚಾಲ್ತಿಯಲ್ಲಿರುವ ಯಾವುದೇ ಯೋಜನೆಗಳನ್ನು ನಿಲ್ಲಿಸುವ ಬದಲು ಅದರ ಮೇಲೆ ವೇಗದಿಂದ ಮುಂದೂಡಿಸಬೇಕು. ಹಾಗಾಗಿ ನನಗೆ ಯಾವುದೇ ವ್ಯತಿರಿಕ್ತ ಪರಿಣಾಮದ ಯಾವುದೇ ಕಾರಣ ಕಾಣ್ತಾ ಇಲ್ಲ. ನಾನು ಪ್ರಧಾನಿ ಮೋದಿಯವರಿಗೆ ನಮ್ಮ ಭೇಟಿಯ ಸಮಯದಲ್ಲಿ ಹೇಳಿದ್ದೇನೆ, ಯಾವುದೇ ಚಾಲ್ತಿಯಲ್ಲಿರುವ ಯೋಜನೆಗಳನ್ನು ನಿಲ್ಲಿಸುವುದು ನನ್ನ ಉದ್ದೇಶವಲ್ಲ, ಬದಲಿಗೆ ನಾನು ಅವುಗಳನ್ನು ಬಲಪಡಿಸಲು ಮತ್ತು ವೇಗಗೊಳಿಸಲು ಬಯಸುತ್ತೇನೆ ಅಂತ. ಹನಿಮಧು ವಿಮಾನ ನಿಲ್ದಾಣ ಸೇರಿದಂತೆ ಇತರೆ ಯೋಜನೆಗಳ ತ್ವರಿತ ಕಾಮಗಾರಿಯನ್ನು ಖಚಿತಪಡಿಸಿಕೊಳ್ಳಲು ಯೋಜನೆಗೆ ಸಂಬಂಧಿಸಿದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಮರ್ಥವಾಗಿರುವ ಉನ್ನತ ಮಟ್ಟದ ಸಮಿತಿಯನ್ನ ರಚಿಸುವಂತೆ ನಾನು ಸೂಚಿಸಿದೆ. ಈ ಒಂದು ವಿಷಯದಿಂದಲೇ ಭಾರತದೊಂದಿಗೆ ವಿವಾದ ಹುಟ್ಟಿಕೊಂಡಿದ್ದು, ಭಾರತವು ಈಗ ಈ ಸತ್ಯವನ್ನ ಒಪ್ಪಿಕೊಂಡಿದೆ ಮತ್ತು ಮಿಲಿಟರಿ ಸಿಬ್ಬಂದಿಯನ್ನ ಹಿಂತೆಗೆದುಕೊಳ್ಳಲು ಒಪ್ಪಿಕೊಂಡಿದೆ. ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ನೀಡಿದ ಸಹಾಯವನ್ನು ಸರಿಯಾಗಿಲ್ಲ ಅಂತ ತಿರಸ್ಕರಿಸುವುದು ಅಥವಾ ನಿರ್ಲಕ್ಷಿಸುವುದು ನಿಷ್ಪ್ರಯೋಜಕವಾಗಿದೆ. ಅವರು ಇನ್ನೊಂದು ದೇಶದ ಸೈನಿಕನಾಗಿದ್ದರೂ ಸಹ ನಾವು ಅವರೊಂದಿಗೆ ಈ ರೀತಿ ವ್ಯವಹರಿಸುತ್ತೇವೆ. ಇದು ವೈಯಕ್ತಿಕ ವಿಷಯವಲ್ಲ, ಆದರೆ ಇದು ನಮ್ಮ ರಾಷ್ಟ್ರೀಯ ಭದ್ರತೆಯ ವಿಷಯ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. Maldivesನಲ್ಲಿರುವ ಭಾರತೀಯ ಸೇನಾ ಸಿಬ್ಬಂದಿಯ ಸಮಸ್ಯೆಯನ್ನು ಎದುರಿಸಲು ಅವರ ಸರ್ಕಾರವು ಚರ್ಚೆಯ ಮೂಲಕ ತ್ವರಿತ ಮತ್ತು ವಿವೇಕಯುತ ಪರಿಹಾರವನ್ನು ಕಂಡುಹಿಡಿಯಲು ನಿರ್ಧರಿಸಿದೆ.
ಸದ್ಯ ಈಗ ಹಣವನ್ನು ಹಿಂತಿರುಗಿಸಬೇಕಾದಾಗ ಮುಯಿಜು ಭಾರತದ ಮುಂದೆ ಅಳ್ತಾನೆ ಇದ್ದಾನೆ, ಭಾರತದ ಎದುರಿಗೆ ಮನವಿ ಮಾಡ್ತಾನೆ ಇದ್ದಾನೆ. ಹಾಗೂ ಯಾವಾಗ ಹಣದ ವಿಷಯ ಬಂತು, ಈಗ ಈ ಮೊಯಿಜು ಭಾರತವನ್ನು ಹೊಗಳಲು ಪ್ರಾರಂಭಿಸಿದ್ದಾನೆ. ಹಾಗೇನೆ ಈಗ ಮೊಯಿಜುನ ಈ ಟಿಪ್ಪಣಿ ಅಥವಾ ಈ ತಿಂಗಳು Maldives ಅನ್ನ ಭಾರತದ ಸೈನಿಕರು ಮೊದಲ ಬ್ಯಾಚ್ ಬಿಟ್ಟ ನಂತರನೇ ಬಂದಿದೆ. ಸದ್ಯಕ್ಕೀಗ ಮೊಯಿಜು ಮಾಡಿದ ಈ ಮನವಿ ನಂತರ ಭಾರತ ಏನು ಪರಿಹಾರ ನೀಡ್ತದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದರ ಬಗ್ಗೆ ನೀವು ಏನು ಹೇಳಬೇಕಂದಿದ್ದೀರಿ? ದಯವಿಟ್ಟು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ನಮಸ್ಕಾರ.